ಎಷ್ಟು ದೌಡಿದ್ರು ಹೆಣ್ಮಕ್ಳದು ಹೊರೆನ ಮುಗಿದಿಲ್ಲ ಒಟ್ಟ ಕಮ್ದವ. ಹ್ಞೂ ರೀ ಅತ್ತಿಯರ, ಈಗ ನೋಡ್ರಿ ದೌಡ್ ಎದ್ದೇವಿ, ಅನ್ನ ಆತು, ಇದು ಉಣ್ಗಡ್ ಬಗೈತಿ, ಕರ್ಗಡ್ ಬಗೈತಿ, ಚೌಳಿಕಾಯಿ ಪಲ್ಯ ಆತು, ಇನ್ನೇನು ಬದ್ನಿಕಾಯಿ ಪುಂಡಿ ಪಲ್ಯ, ಕುಚ್ಚಿದ ಖಾರ ಮಾಡಿ ತೆಗೆದ್ವಿ ಅಂದ್ರೆ ಸಾರು ಮಾಡಿ ತೆಗೆದು ಒಟ್ಟು ನೈವೇದ್ಯ ಮಾಡ್ಬೇಕು ನೋಡ್ರಿ. ಈಗ ಪುಂಡಿ ಪಲ್ಯ ಕುದಿಯಾಕಿಟ್ಟೇನು? ಕುದಿಸಿಟ್ಟೇನ್ರಿ ಅತ್ತಿಯಾರ, ಒಂದಿಟ ಮುಗಿಸ್ಬೇಕ್ರಿ ಅದನ್ನ. ನೀವು ಹುಟ್ಟಿಲೆ ಒಟ್ಟ ಮುಗಿಸ್ಬಿಡ್ರಿ ಅತ್ತಿಯಾರ. ಪುಂಡಿ ಪಲ್ಯನೂ ತಯಾರಾಕತಿ. ಇನ್ನೇನು ಇನ್ನೊಂದು ಬದ್ನಿಕಾಯಿ ಪಲ್ಯ ಒಂದು ಮಾಡ್ಬೇಕು. ಓ ಕುಚ್ಚಿದ ಖಾರ ಬಿಟ್ಟತ್ರಿ ಅತ್ತಿಯಾರ. ಅದಕ್ಕೊಟ್ಟು ಒಗ್ಗರಣೆ ಹಾಕಿದ್ರೆ ಒಂದಿಟ್ಟು ಕಟ್ಟಿನ ಸಾರಿಗೆ ಒಂದು ಒಗ್ಗರಣೆ ಹಾಕಿದ್ರೆ ಮುಗಿತ್ರಿ ಅತ್ತಿಯಾರ. ಬಡ ಬಡ ಮನ್ಯಾಗ ಒಟ್ಟು ನೈವೇದ್ಯ ಮಾಡಿ ಚರ್ಗಕ್ಕೆ ಮತ್ತು ಹೊಲಕ್ಕೆ ಎಲ್ಲ ಸಜ್ಜು ಮಾಡ್ತೀನಿ ರೀ ಅತ್ತಿಯಾರ ಒಯ್ಯಾಕ. ಹ್ಞೂ ಅಷ್ಟ ಮಾಡುವ ಯವ್ವ ಬಡ ಬಡ. ಗಿರಿಜಾ ಅವ್ರಿಗೆ ಅದು ಹೇಳಿಲ್ಲ ನಿನ್ನೆ, ಮತ್ತೆ ಇವತ್ತು ಮುಂಜಾನೆ ಅದು ಕರ್ಕೊಂತ ನಿಂತ್ರ ಪಾಪ ಅವ್ರ ಮನ್ಯಾಗ ಕಳಿಸ್ಬೇಕಲ್ಲ ಅವ್ರ ಅತ್ತಿಯಾರ. ಅದು ಹೇಳೇನ್ರಿ ಅತ್ತಿಯಾರ, ಹೇಳೇನ್ರಿ. ಅಯ್ಯೋ ಅವ್ರ ಅತ್ತಿ ಸುದ್ದಿ ದೊಡ್ಡದ್ರಿ. ಮೊನ್ನೆ ಲಗ್ನಕ್ಕೆ ಹೋದಕ್ಕೆ ಬಂದಿದ್ಲು, ಮತ್ತೇನ ನಿನ್ನ ಮಗಳು ಅಂತ ಚರ್ಗ ಚಲಕ್ಕೆ ಹೋಗ್ಬೇಕು ಊರಿಗೆ ಅಂತಂದು ಹೋಗ್ಯಾ ಅಂತ. ಏನು ಬೈದ ಬೈದ ಹಾಕಾಕತ್ತಿತ್ತು ಮನ್ಯಾಗ, ಹಬ್ಬ ಬಿಟ್ಬಿಟ್ಟು ಹೋಗ್ಬಿಡ್ತಾರ ಅಂತ ಹೇಳಿ. ಇರ್ಲಿ ಬಾರ್ವಾ ಮನ್ಯಾಗ ಮುಗಿಸ್ಕೊಂಡು ಒಂದು ಟಚ್ಕೊ ಮ್ಯಾಲಿ ನೀನು ಕರ್ಕೊಂಡು ಹೋಕಿವಿ ಬಾ, ಹಂಗಾರ ತಪ್ಪಿಸ್ಬೇಡ ಅಂತ ಹೇಳಿ ಬಂದೇನ್ರಿ ಗಿರ್ಜಾ ಹೋಗ. ನೋಡುವ ಸಣ್ಣ ಆತನಿಲ್ಲ ಪುಂಡಿ ಪಲ್ಯ ಮುಗಿಸೇನಿ ಹುಟ್ಟಿಲೆ. ಏ ಸಣ್ಣ ಐತೆ ಅಳ್ರಿ ಅತ್ಯಾರ, ಸಾಕ್ರಿ, ಮಸ್ತ್ ಮ್ಯಾನ್ ಆದಂಗೆ ಆಗೈತಿ, ಭಾರಿ ಚಲೋ ಆಗತ್ರಿ ತಿನ್ನಾಕ. ಅತ್ತೀರ ಬದ್ನಿಕಾಯಿ ಪಲ್ಯಕ್ಕೊಂದು ತಾಳ್ಸ್ಬಿಡ್ದೆ ನೋಡ್ರಿ ನಾನು. ಇದು ಚಂದ ಕುದಿಸುವ ಅದನ್ನ ಚೌಳಿಕಾಯಿ, ಮತ್ತು ನಮಗರ ಹಲ್ಲು ನೋವು, ಒಂದಿಟ ಮೆತ್ತಗ ಕುದಿಸೇ ಬಿಡ ಅಂದ್ರೆ ರುಚಿ ಆಕತ್ತ ಚೌಳಿಕಾಯಿ ತಿನ್ನಾಕ ನಮಗೆ. ಬದ್ನಿಕಾಯಿನೂ ಒಂದಿಟ ಮೆತ್ತಗ ಬೇಯಿಸು. ಹ್ಞೂ ರೀ ಅತ್ಯಾರ, ಮೆತ್ತಗ ಬೇಯಿಸ್ತೇನೆ ಹೇಳ್ರಿ. ಇಲ್ಲ ಪೂಜೆ ಮಾಡತ್ತಾಳ್ರಿ ಅತ್ಯಾರ. ಮತ್ತು ದೇವ್ರು ತಿಕ್ಕಿ ನಿನ್ನೆ ಇದು ಮಾಡಿರ್ತಾರೆ. ಮತ್ತು ಇವತ್ತು ಕಾಯಿ ತೆಗೆದು ಹಾಕೋದು, ಚರಗಿಗೆ ಎಲೆ ಹಾಕೋದು, ಮತ್ತು ಪೂಜೆ ಭಾಳ ಆಕತ್ ಬಿಡ್ರಿ ತಮಾಸಿದೆ. ಅದಕ್ಕೆ ಆಕಿ ಪೂಜೆ ಮಾಡೋಲ್ಲಕ್ರಿ, ಏನು ಅಡ್ಗೆ ನಾ ಮಾಡ್ತೇನೆ ಕುತ್ಕೊಂಡಿಲ್ಲೇ. ಮತ್ತು ಹೊರಗಿಂದ ಒಳಗಿಂದ ಅದು ಇದು ಮತ್ತು ಲೇಟ್ ಆಗತ್ತೆ ತೋರಿ ಮಾಡೋಲ್ಲಕ್ಕಿ. ಅಲ್ಲ ನಿನ್ನೆ ಸಂತ್ಯಾಗ ಮತ್ತು ದುಬ್ರಕಾಯಿ ಹೇಳಿ ತಂಬ ಅಂದಾನ ಮತ್ತು ಬಸ್ಸು ದುಬ್ರಕಾಯಿ ಇದ್ರನ್ನ ಕುಂದಿರ್ತೈತೆ ಲಕ್ಷ್ಮೀ ಚರ್ಗಿಗೆ, ಅದ ಚಂದ ಆಗೋದು ಮುಖಕ್ಕೆ, ಲಕ್ಷ್ಮೀ ಮುಖ ಹಾಕಾಕ. ಸಿಕ್ಕೇತ್ರಿ ಅತ್ಯಾರ, ಸಿಕ್ತಂತ. ಮತ್ತೆ ಎರಡು ಅಂಗಡಿ ಅಡ್ಡಾಡಿದ್ರಂತ, ಜುಬುರ್ಕಾಯಿನ ಸಿಕ್ಕಿತಂತ. ಮತ್ತು ಹೊಲಕ್ಕೆ ಒಂದು ಕಾಯಿ ಮತ್ತು ಅಲ್ಲಿ ಚರ್ಗ ಚಲಕ್ಕೆ ಹೋಗಕ್ಕೆ ಒಡ್ಯಾಕ ಒಂದು ಬೇಕಲ್ಲ, ಅಲ್ಲೊಂದು ಹೇಳಿದ್ದೆ ರೀ, ತಂದಾರಿ ಅತ್ಯಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಅಡ್ಗೆ ಗದ್ದಲಾಗ್ರಿ, ಎಳ ಮಸೀದೊಂದು ಹೊಲಕ್ಕೆ ಚರ್ಗ ಚಲಕ್ಕೆ ಹೋಗ್ಬೇಕಲ್ರಿ, ಹಾಗಾಗಿ ಅಡ್ಗೆ ಇಟ್ಟಿದ್ವಿ ನೋಡ್ರಿ. ಯಾರೆಲ್ಲ ನ್ಯೂ ಇಯರ್ಗೆ ಆ ಕಮಲಕ್ಕರ ನಿಮ್ಮ ಕಡೆಯಲ್ಲಿದ್ದ ವಿಶ್ ಮಾಡಂತ ಹೇಳಿದಿಲ್ರಿ, ಒಬ್ಬರ ಇಬ್ಬರ ರೀ. ಎಷ್ಟು ಜನ ನಿಮ್ಮ ಪ್ರೀತಿ ಸಹಕಾರ ಕೊಟ್ಟು ಮನಸ್ಸು ತುಂಬಿ ಬಂತ್ರಿ ನಿಮ್ಮ ಎಲ್ಲ ಕಮೆಂಟ್ಸ್ಗಳನ್ನು ನೋಡಿ ನಮಗೆ. ನನ್ನ ಕಡೆಯಿಂದ ಮತ್ತು ನನ್ನ ಕುಟುಂಬದ ಕಡೆಯಿಂದ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳ್ರಿ. ಎಲ್ಲರ ಜೀವನ ಸುಖಕರವಾಗಿರಲಿ. ನೀವು 2025ಕ್ಕೆ ಏನೆಲ್ಲ ಕನಸುಗಳನ್ನು ಕಂಡಿರಿ, ಎಲ್ಲ ಕನಸುಗಳು ನನಸಾಗಲಿ ಅಂತಂದು ಆ ಭಗವಂತನ ತಕ್ಕ ನಾ ಕೇಳ್ಕೊತೇನೆ ರೀ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ ರೀ, ನಿಮ್ಮ ಕನಸುಗಳು ನನಸಾಗಲಿ, ಸುಖದಿಂದ ನಿಮ್ಮ ಜೀವನ ನಡೆಸ್ರಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತಂದು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತೇನೆ ರೀ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳ್ರಿ. ಆಮೇಲೆ ಇವತ್ತು ನಾವು ಚರ್ಗ ಚಲಕ್ ಹೊಂಟೇವ್ ನೋಡ್ರಿ ಎಳಮಸಿದ ಮತ್ತು ನೋಡ್ರಿ ನೀವು ಈ ಕತೆಗಳನ್ನು ಹೆಂಗೆ ಬಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ ರೀ. ನೋಡ್ರಿ ಇವತ್ತು ಎಳಮಸಿದ ನಾವು ಏನೆಲ್ಲ ಅಡುಗೆ ಮಾಡಾಕತ್ತೇವೆ ಅಂತ ನೋಡ್ರಿ. ಇಷ್ಟ ಆತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಅತ್ತೇರ ಇಳುವಲ್ಲನ್ರಿ, ನಾ ಚೂರು ಬೇಯಿಸ್ಲಿ ರೀ ಬದ್ನಿಕಾಯಿನ. ನೋಡುವ ತೀರ ಹಣ್ಣನ್ನು ಮಾಡ್ಬೇಡ, ಇವರು ಗಂಡು ಮಕ್ಕಳು ತಿನ್ನೋದಿಲ್ಲ. ನೋಡು ಒಂಚೂರು ಬಿರ್ಸಿನ ಮ್ಯಾಗ ತೆಗಿಯ, ಹಬ್ಯಾಕ ಬೇಯ್ತೈತಿ. ಹ್ಞೂ ರೀ ಅತ್ತೀರ, ಹಂಗಾರೆ ಇಳುವೆ ಬಿಡ್ತೇನೆ ತಡ್ರಿ ಅತ್ತೀರ. ಬೆಂದತಿ, ಒಂಚೂರು ಬಾಯಿ ಮುಚ್ಚಿದ್ನಿ ಅಂದ್ರೆ ಉಗಾಕಲ್ಲೇ ಒಳಗೆ ಬೇಯ್ತೈತ್ರಿ. ಯಾವ ಹೊಲಕ್ಕೆ ಹೋಗೋಣ ಅಂದ್ರೆ ನಾ ಇವ್ರು ಅತ್ತೇರ ಇಲ್ಲೇ ಕಡ್ಲಿ ಹೊಲಕ್ಕೆ ಹೋಗೋಣ ಅಂದ್ರಿ ಅವ್ರು. ಸಮೀಪನ ಆಕತಿ, ಮತ್ತು ನಿಮಗೂ ಹೆಣ್ಮಕ್ಳಿಗೆ ಸುಳ್ಳ ದೂರ ಆದ್ರೆ ಚಕಡ್ಯಾಗ ಎಲ್ಲಾರು ಹತ್ತಕತ್ ಕುಂತ ಹೋಗಕ್ಕೆ ಗಾವ್ ಆಗಂಗಿಲ್ಲ. ಅದಕ್ಕೆ ಇಲ್ಲೇ ಕಡ್ಲಿ ಹೊಲಕ್ಕೆ ಹೋಗಿ ಬಂದ್ಬಿಡು ಅಂತ ಅನ್ನತ್ತಾರ ಅತ್ತೇರ. ಅಯ್ಯ ಚಲೋ ಆತ್ ಬಿಡು, ಇಲ್ಲೇ ಕಡ್ಲಿ ಹೊಲಕ್ಕಾದ್ರೆ. ನಾನು ನೋಡಿದ್ದೆ ಇಲ್ಲ ಇವ, ಕಾಲು ನೋವಿನ ಸಂಬಂಧ ಹೊಲಕ್ಕೆ ಹೋಗೋದಾಗಿದ್ದಿಲ್ಲ. ನನಗೂ ಒಟ್ಟು ನೋಡ್ದಂಗೆ ಆಕತಿ. ಇಲ್ಲೇ ಕಡ್ಲಿ ಹೊಲಕ್ಕಾದ್ರೆ ಬೇಷಾಕತ್ತೋ, ಸಮೀಪನ ಆಕತೆ, ಹೋಗಿ ಬರಕ್ ಬರ್ತೈತೆ ಎಲ್ಲಾರು ಕೂಡಿ. ಹ್ಞೂ ರೀ ಅತ್ತೇರ. ಕುಚಿದ್ಗಾರಕ್ಕ ಗುರಳಿ ಪುಡಿ ಹಾಕುವ, ಚಲೋ ಆಕತಿ. ಹಾಕೇನ್ರಿ ಅತ್ತೇರ. ನಿನ್ನೆ ಮತ್ತು ಗುರಳಿ ಇದ್ದಿದ್ದಿಲ್ಲಲ್ರಿ, ಹಾಗಾಗಿ ಹೋಳಿಗೆದ ಮಾಡಿದ್ವಲ್ಲ, ಹೋಳಿಗೆ ಅದು ಮಾಡಿ ಮಾಡೋಕಿನ್ನ ಮುಂಚೆ ಕಣ ಒಟ್ಟು ಹುರಿದಿಟ್ಟಿದ್ದೆ ರೀ. ಆಗ ಮತ್ತು ನೀಲ ಎಲ್ಲ ಪುಡಿ ಮಾಡಿಕೊಟ್ಲ ರೀ, ಗುರಳಿ ಪುಡಿ, ಶೇಂಗಾದ ಹುಣಗದ ಪುಡಿ ಎಲ್ಲ ಮಾಡಿಕೊಟ್ಲು. ಎರಡು ಒಂದೇ ದಿನ ಮಾಡಿ ಇಟ್ಕೊಂಡ್ವಿ ರೀ ಅತ್ತಿಯಾರ. ನೆನಪಿಲ್ಲ ಶೇಂಗಾದ ಹೋಳಿಗೆ ತಗೋರಿವ, ನೈವೇದ್ಯಕ್ಕೆ ಇಡ್ಬೇಕಲ್ಲೇ. ಪೂಜೆ ಸಾಮಾನು ನೋಡ, ಉಡಿ ಇದನ್ನ ತುಂಬ ಎಲ್ಲಿ ಅಡಿಕೆ ಇಡ್ಬೇಕು, ಕಾಯಿ ತಗೋರಿ, ಉದಿನ ಕಡ್ಡಿ, ಬತ್ತಿ, ನೀರು, ಅರ್ಶಿನ ಕುಂಕುಮ. ಎಲ್ಲಾರ್ಗು ಊಟಕ್ಕೆ ಎಲೆ ತಗೋತೀರ ಅಂತ ಯಾರು ತಗೋತೀರ ನೋಡು. ಒಂದು ಜಮಖಾನ ತಗೋರಿ ಕುಂದ್ರಾಕ, ನೀರು ಇಟ್ಕೋರಿ ಒಂದು ಎರಡು ಕೊಡ. ಮತ್ತೆ ಎಲ್ಲರಿಗೂ ನೋಡ್ರಿ ಕರೀರಲ್ಲ, ಯಾರ್ಯಾರು ಬರ್ತಾರೆ ನೋಡೋರು, ರೇಣವ ಕಲ್ಲವ ಅವರು ಕರೀರಿ, ಬಂದ್ರೆ ಕರ್ಕೊಂಡು ಹೋಗೋಣಂತ. ಬರ್ತಾರಂತ್ರಿ ಅತ್ತಿಯಾರ, ಹೇಳೇನ್ರಿ. ಹೆಚ್ಚು ಕಮ್ಮಿ ನಮ್ದು ಲೇಟ್ ಆದ್ರೆ ನೀವು ಇಲ್ಲೇ ಕಡ್ಲಿ ಹೊಲ ಆದ್ರೆ ಬರ್ತೇವೆ ತೋ, ನಡೆದಾರ ಬರ್ತೇವೆ ನಾವು, ದೂರ ಏನಾಗೋದಿಲ್ಲ. ನೀವು ಮುಂದೆ ನಡೆದಿರಿ ಬರ್ತೇವಿ, ಇಲ್ಲ ತಂದ್ರೆ ನಮ್ದು ಆಗಿತ್ತು ನಿಮ್ ಕೂಟ ಬರ್ತೇವೆ ಅಂತ ಹೇಳ್ಯಾರ್ರಿ ಇಷ್ಟ್ರು. ಅತ್ತಿಯಾರ ಕಟ್ಟಿನ ಸರ್ ಮಂದಾಗ ಇರ್ಲಿಲ್ರಿ? ಏ ಮಂದಾಗ ಇರ್ಲ್ವಾ ಅಂದ್ರೆ ಚಲೋ ಆಗತ್ತ ಅನ್ನೋ ಜೊತೆ. ಕಟ್ಟು ಭಾಳ ಬಂದತ್ರಿ ಮತ್ತೆ. ಅಯ್ಯ ಭಾಳ ಬಂದತ್ರಿ ಅತ್ತಿಯಾರ, ಮತ್ತು ಅಡಿಗೆನೂ ಭಾಳ ಅಲ್ರಿ, ಭಾಳ ಹಾಕಿದ್ವಿ ಬ್ಯಾಳಿಗೆ, ಒಂದು 2 ಗ್ಲಾಸ್ನಷ್ಟು ಹಾಕಿದ್ವಿ. ಕಟ್ಟು ಜಗ್ ಬಂದಿತ್ರಿ, ಮಂದಾಗ ಅಂತ ಚಲೋ ಆಗೈತ್ರಿ ಸಾರು. ಚಂದಂಗ ಕಳ ಕಳ ಕುದಿಸ್ರಿವಾ, ಅದು ಕುದ್ದಷ್ಟು ರುಚಿ ಬರ್ತೈತಿ. ಹ್ಞೂ ರೀ ಅತ್ತಿಯಾರ. ಪೂಜೆ ಆತವನಿಲ್ಲ ಎಲ್ಲ ಹೊರಗಿಂದ ಇದು ಗೂನ, ಲಕ್ಷ್ಮೀ ಗೂನ ಎಲ್ಲ ಮಾಡಿದ್ಯಾ? ಹ್ಞೂ ಅಕ್ಕ, ಎಲ್ಲ ಪೂಜೆ ಆತ್ ನೋಡಕ್ಕ. ಎಲ್ಲ ಕಾಯಿನೂ ಬದಲಿಸಿ ಇದನ್ನಕ್ಕ ಎಲೆ ಎಲ್ಲ ಹಾಕಿದ್ನ್ಯಾಕ, ಎಲ್ಲ ಹೂ ಏರ್ಸಿ ಎಲ್ಲ ಪೂಜೆ ಮಾಡಿದ್ ನೋಡಕ್ಕ. ಆತ ಮಾಡಿದ್ರೆ ಚಲೋ ಆತ. ಕುಂದ್ರ ಬಾ, ಇಷ್ಟೊತ್ತ ನೀನು ಓಡಾಡಿ ಹೊರಗಿನ ಕೆಲಸ ಮಾಡಿ ಕುಂದ್ರ, ಅಡಿಗೆನ ಆತ. ಚಾ ಕುಡದಾರ ಎದ್ದ ಬಿಡು ನಂತಿಗೆಲ್ಲ ಅತ್ತಿಯರ ಬುತ್ತಿ ಕಟ್ತಾರೆ, ಇಲ್ಲೇ ಕೊಡೋಣಂತ ಅಡಿಗೆ ಎಲ್ಲ. ನೈವೇದ್ಯ ಒಂದೊಂದು ಕೊಡ್ತೇನೆ, ಹಿಡಿದು ಬಿಡುವ ನೀನಲ್ಲಿ ಹೊರಗೆ ದೇವ್ರಿಗೆ. ಹ್ಞೂ ಅಕ್ಕ. ನೀಲ ಎಲ್ಲಿ ಅದು ಸಾಲ್ತಾವ್ ನೀಲ, ಮತ್ತೆ ತರ್ಸೋಣ ಇನ್ನೂ ನಿಮ್ಮ ಅವ್ರಿಗೆ ಹೇಳಿ ಅಂದ್ರೆ ಮತ್ತೆ ಹೊಲದಾಗ ಎಲ್ಲಾರು ಊಟ ಆದ್ಮೇಲೆ ಎಲೆ ಅಡಿಕೆ ಹಾಕೊಳಕದು ಬೇಕು ನೋಡು. ಸಾಲಿಲ್ಲ ಅಂದ್ರೆ ಹೋಗು ಮುಂದೆ ಯಾಕೆ ಬರ್ತದೆ. ಸುಣ್ಣು ಚೀಟ್ ಅದು ನೋಡುವ, ಅಡಿಕೆ ನೋಡು, ಸಾಲ್ತಾವಿಲ್ಲ ಎಲ್ಲರಿಗೂ ನೋಡು. ಅಯ್ಯ ಜಗ ತಂದಾರಕ್ಕ ಎಲಿ ಎಲ್ಲರಿಗೂ ಹಾಕೋತವಕ್ಕ, ಮನ್ಯಾಗ ಹಾಕಿ ಕಂಡಪಟ್ಟಿ ಉಳ್ದಾವಕ್ಕ. ಹೊಲಕ್ಕೂ ಆಗುವಂಗ ತಂದಿರ್ಬೇಕಳಕ ಮಾವಾರು ಹಾಕವಕ್ಕ, ಅಡಿಕೆನೂ ಅದಾವಕ್ಕ, ಸುಣ್ಣ ತಂದಾರ. ನೆನಪಿಲ್ಲ ಇಟ್ಕೋವ ನೀಲ, ಹಾಕಿ ಒಳಗೆ ಅಡಿಗೆ ನಿಂತ್ಲಂದ್ರ ಮತ್ತೆ ಹೊರಗಿಂದದು ಮತ್ತೆ ಆಕಿಗೆ ದ್ಯಾಸ ಹರ್ದಂಗ ಆಕತಿ. ನೀ ಎಲ್ಲ ನೀರಿಂದ ಸಜ್ಜು ಮಾಡ್ಕೋ. ಆಮೇಲೆ ಬುತ್ತಿ ಇದು ಅರ್ಬಿ ಇದನ್ನ ಕೊಡಲ್ಲೇ, ದೋತ್ರದ ಅರ್ಬಿ ಐತೆ ನೋಡು, ಅದನ್ನ ಒಂದಿಟ್ಟು ಬಿಡಿ, ಇಲ್ಲಿ ತಂದನ ಎಲ್ಲ ಬುತ್ತಿ ಕಟ್ತೇನೆ ಹೊಲಕ್ಕೆ. ಎಲ್ಲ ಎಲಿ ಅಡಿಕೆ ಸುಣ್ಣ ಇಟ್ಕೋ, ನೀರು ಇಟ್ಕೋರಿ, ಎಲ್ಲ ಸಜ್ಜು ಮಾಡ್ಕೋ. ಏನಾರು ನೆನಪು ಹರಿದ್ರೆ ಬಂದು ಕೇಳ, ಏನು ಇಟ್ಕೋಬೇಕು ನಾ ಹೇಳ್ತೇನೆ. ಹ್ಞೂ ರೀ ಅತ್ತಿಯಾರ. ಎದ್ದಾರ ನೀಲ ಇಬ್ರು ಬಸ್ಸು ಶರಣು ನೀಲ? ಏ ಎದ್ದಾರ್ರಿ ಅತ್ತಿಯಾರ. ಮಾವಾರು ಟ್ಯಾಕ್ಟರ್ ತೊಳೆಯತ್ತಿದ್ರು, ಇವರು ಎತ್ತು ತೊಳೆಯತ್ತಾರ್ರಿ. ಮತ್ತು ಹಸನ್ ಮಾಡಿದ್ರು ಎಲ್ಲ, ಹಕ್ಕಿ ಕಸ ಹೊಡೋದು, ಸಗಣಿ ತುಂಬಿ ಎಲ್ಲ ತೊಳೆಯತ್ತಾರ್ರಿ ಹಿಂದೆ. ಹ್ಞೂ ಚಲೋ ಆತ್ ಬಿಡುವ. ನೀರು ಅದು ಇಡ ಅಂತ ಹೇಳಿ ಮತ್ತೆಲ್ಲಾರು ಹೊಲಕ್ಕೆ ಹೋದ್ರೆ ಇವನ್ನ ಮ್ಯಾಲಿನ ಮನೆ ನಿಂಗಪ್ಪಜ್ಜನ ಇಲ್ಲಿ ಮನೆ ಮುಂದೆ ಬಂದು ಕುಂದ್ರನ್ನ ಊಟಕ್ಕೆ ಹಚ್ಚಿಟ್ಟು ಹೋಗೋಣಂತ. ನಾವು ದಡ ದಡ ನೀವು ಬೇಕಂದ್ರೆ ಕುಂದ್ರಬಾರ ಕುಂದ್ರಿ ಅಂತ ಹೊಲದಾಗ, ನಾವು ಊಟ ಆದ ಕೂಡಲೇ ಮನೆ ಮುಂದೆ ಬರ್ತೇನೆ. ಊಟಕ್ಕೆ ಹಚ್ಚಿಡ್ರಿ ಅವ್ನ್ ಅಜ್ಜ ಒಂದು ತಾಟ್ನ್ಯಾಗ ಡಬ್ಬೆ ಹಾಕಿ ಮುಚ್ಚಿಡ್ರಿ. ಅದು ಪಾಪ ಮನೆ ಮುಂದೆಲ್ಲ ಕುಂದ್ರತನ ಊಟ ಮಾಡುವಲ್ಲಕ್ಕವ. ಅತ್ತಿಯರು ಹೇಳ್ಯಾರಂತ್ರಿ, ಬರ್ತೇನೆ ಅಂದಾರಂತ್ರಿ ಅಜ್ಜ.
ಆತ್ ತಗೋ ಹಂಗಾರ. ಇಬ್ರು ದೌಡದ್ದಾರ, ನೀವು ಹೊರಗೆ ಕೆಲಸ ಆತಾರ ನಮಗಿನ್ನ ನಿಂದಿರ್ತಾರೆ. ಇನ್ನೂ ಆಗಿಲ್ಲ ನಿಮ್ದು, ನಮ್ದೆಲ್ಲ ಆತ್ ನೋಡಿ, ಎಲ್ಲ ಆತ್ ಕೆಲಸ ಅಂತೇಳಿ ನಿಂದಿರ್ತಾರೆ ಇನ್ನಿಬ್ರು. ಅಯ್ಯ ಯಾಕ ಓಡಾಸಿ ಕೈ ಬಿಡ್ತಾರೆ ತಗೋಕ ನಮ್ಮನ್ನ. ಗಿರ್ಜಾವಂಡ ಹೊರಗೆ ಕಾಣಲಿಲ್ಲ ನೀನ? ಅಯ್ಯಯ್ಯ, ಅವ್ರದ್ದು ಕೆಲಸ ಆದಂಗೆ ಕಾಣ್ತತಕ್ಕ. ಪೂಜೆ ಮಾಡತ್ತಿದ್ರು ಹೊರಗೆ. ನಾನು ತುಳಸಿ ಕಟ್ಟಿದ ಪೂಜೆ ಮಾಡೋ ತಾವು ಒದ್ರಿದ್ರು. ಏನಿಲ್ಲ, ನಂದು ಕೆಲಸ ಆಗೈತವ, ನಿಮ್ಮ ಜೊತೆನ ಬರ್ತೇನಿ. ನಿನ್ನೆ ಆದ್ರೆ ನೀವು ನಿಮ್ದು ಕೆಲಸ ದೌಡಾದ್ರೆ ಹೋಗಂದಿದ್ದೆ ಕಮಲಕ್ಕಗ. ನಾನು ನಿಮ್ಮ ಜೊತೆನ ಬರ್ತೇನವ, ನಮ್ದು ಎಲ್ಲ ಆಗೈತಿ ಅಂತಂದ್ರಿ. ಹೌದನ? ಇವ ಚಲೋ ಆತ್ ಬಿಡ ಹಂಗಾರ, ನಮ್ಮ ಜೊತೆನ ಕರ್ಕೊಂಡು ಹೋಗೋಣಂತ. ಅತ್ತೇರ, ಸಾರು ಕುದೀತ್ರಿ ಇದೆ. ನೀವು ಎಲ್ಲ ಬುತ್ತಿ ಕಟ್ಬಿಡ್ರಿ ಅತ್ತೇರ. ಹೊರಗೆ ದೇವ್ರಿಗೆ ಅದನ್ನ ನೈವೇದ್ಯ ಮಾಡ್ಕೊಡ್ತೇನೆ, ಕೇಳಿ ಹಿಡಿದು ಬರ್ವಲ್ರಕ್ರಿ. ಹ್ಞೂ ಅನಿಲ ಅರ್ವಿ ತಂಬ ಒಂದು ಬೆಳೆದು. ಹ್ಞೂ ರೀ ಅತ್ತೇರ. ನಾವು ಇಷ್ಟೆಲ್ಲ ಎಳಮಸಿಗೆ ಅಡುಗೆ ಮಾಡ್ತೀವಿ ನೋಡ್ರಿ. ಕಟ್ಟಿನ ಸಾರು, ಆಮೇಲೆ ಇದು ರೀ ಚೌಳಿಕಾಯಿ ಪಲ್ಯ, ಪುಂಡಿ ಪಲ್ಯ, ಬದ್ನಿಕಾಯಿ ಪಲ್ಯ, ಕರಿಗಡುಬು, ಕುಚ್ಚಿದ ಖಾರ, ಉಣಗಡುಬು, ಅನ್ನ ಮತ್ತು ಹೋಳ್ಗೆ ಇದು ರೀ. ಶೇಂಗಾದ ಹೋಳ್ಗೆ ಮನೆ ತೋರಿಸಿದ್ದಲ್ರಿ, ಶೇಂಗಾದ ಹೋಳ್ಗಿನೂ ನೈವೇದ್ಯಕ್ಕೆ ಇಡ್ತೇವ್ರಿ ಇವತ್ತು. ಎಲ್ಲ ಬಿಗಿತ್ನಂಗೆ ಕಟ್ಟಿಟ್ಟೇನಿ. ಸಾರು ಒಂದು ಆರ್ಲದ ಹೋಗು ಮುಂದೆ ನೆನಪಿಲೆ ಒಂದು ಕ್ಯಾನ್ಯಾಗ ಹಾಕೊಂಡ್ಬಿಟ್ರಿ ಸಾರು. ಒಬ್ರ ಕೈಯಾಗ ಹಿಡ್ಕೋರಿ ಅದನ್ನ. ಇದ್ರಾಗ ಮತ್ತೆ ಇಟ್ಟು ಕಟ್ಟಿದ್ರೆ ಸೋರ್ತದ ಕಮಲವ. ಅಯ್ಯ, ಬೇಷ್ ಆತ್ ನೋಡ್ರಿ ಅತ್ಯಾರ. ಇದು ದೋತ್ರ ದರಬ್ಯಾಗ ಬುತ್ತಿ ಕಟ್ಟಿದ್ರೆಲ್ಲ ಮಸ್ತ್ ಆತ್ ನೋಡ್ರಿ ಇದು ಹಿಡ್ಕೊಂಡು ಹೋಗಾಕದು. ಇಲ್ಲ ಹೋಗುವ ನಿಂದ ಆತಂದ್ರೆ ತಯಾರ ಹೋಗು ಕಮಲವ್, ನೀನು ಸೀರೆ ಉಟ್ಕೋ ಹೋಗು. ಬಡ ಬಡ ತಯಾರಾರಿ. ಈಗ ಮತ್ತೆ ಗಂಡು ಮಕ್ಳು ಅವಸರ ಮಾಡಕ್ ನಿಂದಿರ್ತಾರ ಅವ್ರು. ಕಮಲವ್, ನೀನು ಬಡ ಬಡ ಸೀರೆ ಉಟ್ಕೊಂಡು ಅವ್ರ ಹೊಲಕ್ಕೆ ಹೊಂಡುವಾರನ ರೇಣವನ್ನ ಅವ್ರು ಯಾರು ಬರ್ತಾರ ನೋಡು, ಗಿರ್ಜವ ಕಲ್ಲವ ಅವ್ರು ಬರ್ತಾರನ ನೋಡಿ, ಕರೆದ್ ಬಾ, ಚಕ್ಡಿ ಅಂತಕ ಬಂದ್ಬಿಡು ಅಂತೇಳಿ. ಹ್ಞೂ ರೀ ಅತ್ಯಾರ. ಈಗ ನಮ್ದೆಲ್ಲ ಅಡಿಗೆ ಆತ, ಎಲ್ಲ ಆತು ನೋಡ್ರಿ. ಇನ್ನು ಮತ್ತು ಎಳ ಮಸಿದ ಚರಕ ಚಲಕ ಹೊಲಕ್ಕೆ ಹೋಗ್ಬೇಕ್ರಿ. ನಮ್ಮ ಅತ್ತೆಯರೆಲ್ಲ ಬುತ್ತಿ ಅದೆಲ್ಲ ಕಟ್ಟಿಟ್ರು. ಇನ್ನು ನಮ್ಮ ದೇವ್ರ ನೈವೇದ್ಯನ ಆತ್ರಿ ಮನ್ಯಾಗ. ಇನ್ನೇನು ಹೊಲಕ್ಕೆ ಹೋಗಿ ಅಲ್ಲೇ ಪೂಜೆ ಮಾಡಿ ಚರಗ ಚೆಲ್ಲಿ ಉಂಡು ಬರೋದ್ರಿ. ಅದನ್ನು ನೋಡ್ರಿ, ಕತೆ ಹಾಕ್ತೀನಿ ರೀ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಏನಪ್ಪ ಕಮಲಕ್ಕರ ಬರೀ ಅಡುಗೆ ತೋರಿಸ್ತಾರ ಅಂತಂದು ಅನ್ಕೊಳಕ್ ಹೋಗ್ಬೇಡ್ರಿ. ಯಾಕೆ ನಾ ತೋರಿಸ್ತೇನಪ್ಪ ಅಡುಗೆ ಅಂತಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ರೀತಿ ಪದ್ಧತಿಗಳು ಇರ್ತಾವೆ, ಯಾವ ರೀತಿ ಪೂಜೆ ಪುನಸ್ಕಾರ, ಆಮೇಲೆ ಹಬ್ಬ ಹರಿದಿನ ಬಂದಾಗ ಯಾವ ರೀತಿ ನಾವು ಈಗ ಚರಗ ಚೆಲ್ಲೋದು, ಈ ಸಿಟಿ ಜೀವನ ಒಳಗಿರುವವರಿಗೆ ಗೊತ್ತಿರಂಗಿಲ್ಲ ರೀ, ಹಳ್ಳಿ ಒಳಗಿದ್ದಾರೆ ಗೊತ್ತಿರ್ತೈತೆ ರೀ. ಹಾಗಾಗಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಯಾವೆಲ್ಲ ಪದ್ಧತಿ ಇರ್ತಾವ ಅಂತಂದು ನಾ ತೋರ್ಸಾಕ ಪ್ರಯತ್ನ ಮಾಡತ್ತೇನೆ ರೀ. ಕತೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.